Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಮ್ಮನಹಳ್ಳಿ ಕೃಷ್ಣ ಅವರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಪತ್ರಕರ್ತರ ಸಂಘದಿಂದ. ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಲು ನಮ್ಮ ದಾನಿಗಳು, ರಾಜಕಾರಣಿ ಮತ್ತು APMC ಮಾಜಿ ನಿರ್ದೇಶಕರು, ಟೊಮೆಟೊ ಮಂಡಿ ಮಾಲೀಕರ ಸಂಘದ ಅಧ್ಯಕ್ಷರು, ಸಮಾಜ ಸೇವಕರು ಮತ್ತು ನಮ್ಮ ಪತ್ರಕರ್ತರು ಸೇರಿದಂತೆ ಬಡಬಗ್ಗರಿಗೆ ನಾನಾ ಸಂಘ ಸಂಸ್ಥೆಗಳ ಪದ ಇವರಿಗೆ ಸಹಾಯ ಹಸ್ತ ನೀಡಿ ದಾನ ಧರ್ಮ ಮಾಡುತ್ತಿರುವ ನಗವರ NR ಸತ್ಯಣ್ಣನವರು ಬಂದಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ಯುವ ಐಕಾನ್ ಮತ್ತು ಅತಿ ಚಿಕ್ಕ ವಯಸ್ಸಿಗೆ PLD bank ಉಪಾಧ್ಯಕ್ಷರಾಗಿ ಒಂದು ಉನ್ನತ ಮಟ್ಟದ ಅಧಿಕಾರದಲ್ಲಿ ತೊಡಗಿಸಿಕೊಂಡು ಸಮಾಜ ಸೇವೆ ಮಾಡುತ್ತಿರುವ ನಮ್ಮ PLD bank ಉಪಾಧ್ಯಕ್ಷ ಮಂಡ್ಕಲ್ ಮಂಜುನಾಥ್ರವರು ಬಂದಿದ್ದಾರೆ. ಅವ್ರಿಗೆ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ಎ ಅಪ್ಪಾಜಿಗೌಡರು ಬಂದಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಪತ್ರಿಕಾ ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ನಾವು ಸ್ವಾಗತವನ್ನು ಬಯಸುತ್ತಿದ್ದೇವೆ. ಈಗ ಈ ಒಂದು ಜಮ್ಮನಹಳ್ಳಿ ಕೃಷ್ಣ ಅವರ ಹುಟ್ಟುಹಬ್ಬದ ಕುರಿತು ನಮ್ಮ ಯುವ ಐಕಾನ್ ಮಂಡಿಕಲ್ ಮಂಜುನಾಥ್ರವರು ಎರಡು ಮಾತುಗಳನ್ನು ಆಡಬೇಕಂತ ಅವರಲ್ಲಿ ಕೋರುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಏನು ಈ ಶುಭ ಸಂಜೆ ವೇಳೆ ನಮ್ಮ ಪ್ರೀತಿಯ ಸೋದರರಾಗಿರ್ತಕ್ಕಂಥ ನಮ್ಮ ಜಮ್ಮನಹಳ್ಳಿ ಕೃಷ್ಣಣ್ಣನವರ ಹುಟ್ಟುಹಬ್ಬವನ್ನು ನಾವೆಲ್ಲ ಕೂಡ ನಮ್ಮ ಪತ್ರಕರ್ತರ ಸೋದರರ ಜೊತೆ ಸೇರಿಕೊಂಡು ನಮ್ಮ NRS Satyanna ನಾವೆಲ್ಲ ಕೂಡ ಆಚರಣೆ ಮಾಡ್ತಕ್ಕಂಥದ್ದು ನಮಗೆಲ್ಲ ಭಾಳಷ್ಟು ಸಂತೋಷಕರ ವಿಚಾರ. ಈ ಸಂದರ್ಭದಲ್ಲಿ ಆ ದೇವರು ಅವರಿಗೆ ಆಯುಷು, ಐಶ್ವರ್ಯ, ಅಧಿಕಾರ ನೀಡಲಿ ಅಂತ ಕೂಡ ನಮ್ಮ ಓಂ ಶಕ್ತಿ ದೇವಿಯನ್ನು ಬೇಡ್ಕೊಳ್ತಾನೆ ಈ ಸಂದರ್ಭದಲ್ಲಿ. ಅದೇ ರೀತಿ ನಮ್ಮ ಜಮ್ಮನಹಳ್ಳಿ ಕೃಷ್ಣಣ್ಣ ಅವರ ಬಗ್ಗೆ ಒಂದು ನಾಲ್ಕು ಮಾತನ್ನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ನಮ್ಮ ಜಮ್ಮನಹಳ್ಳಿ ಕೃಷ್ಣಣ್ಣ ಅಂದರೆ ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಚಿರಪರಿಚಿತರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರ ಸಮಾಜ ಸೇವೆ ಮುಖಾಂತರ, ಅದೇ ರೀತಿ ಅವರ ಪತ್ರಿಕೋದ್ಯಮದಲ್ಲಿ ಅವರು ಮಾಡಿರ್ತಕ್ಕಂಥ ಸೇವೆಗಳಾಗಿರ್ಬೋದು, ಎಲ್ಲ ಕೂಡ ಪರಿಗಣನೆಗೆ ತಗೊಂಡ್ರೆ ನಮ್ಮ ಜಮ್ಮನಹಳ್ಳಿ ಕೃಷ್ಣಣ್ಣವರು ಈಗ ಪ್ರೆಸೆಂಟ್ ಆಗಿ ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜಮ್ಮನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ನಮ್ಮ ದೇವರಾಯ ಸಮುದ್ರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ಈ ಸಮಾಜದಲ್ಲಿ ಜವಾಬ್ದಾರಿಯುತವಾಗಿ ಅವರೆಲ್ಲ ಕೂಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲ ಕೂಡ ಈ ಸಂವಿಧಾನದಲ್ಲಿ ನೋಡ್ಕೊಂಡು ಹೋದ್ರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಬಿಟ್ರೆ ಮೂರು ಪಿಲ್ಲರ್ಗಳು ಈ ಸಮಾಜಕ್ಕಂತ ಏನೇ ಹೇಳ್ತೀವಿ. ಈ ನಾಲ್ಕನೇ ಪಿಲ್ಲರ್ ಬಂದ್ಬಿಟ್ಟು ಪತ್ರಿಕೋದ್ಯಮ. ಏನು ಈ ಪತ್ರಕರ್ತರಿದ್ದಾರೆ, ಇವರೆಲ್ಲ ಕೂಡ ಈ ಸಮಾಜದ ಒಂದು ನಾಲ್ಕನೇ ಪಿಲ್ಲರ್ ಅಂತ ಕೂಡ ಏನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಿಕೋದ್ಯಮ ಸೋದರರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಕೂಡ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಜಮ್ಮನಹಳ್ಳಿ ಕೃಷ್ಣಣ್ಣವ್ರು ಮಾಡ್ತಾ ಇದ್ದಾರೆ. ಪ್ರತಿದಿನ ಕೂಡ ಈ ಸಮಾಜಕ್ಕೆ ತಾವೆಲ್ಲ ಕೂಡ ಅವಶ್ಯಕತೆ ಇರ್ತಕ್ಕಂಥ ವ್ಯಕ್ತಿಗಳು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲ ಕೂಡ ಇನ್ನೂ ಅನೇಕ ಕಾರ್ಯಕ್ರಮಗಳು ಮಾಡಬೇಕು. ನಮ್ಮ ಜಮ್ಮನಹಳ್ಳಿ ಕೃಷ್ಣಣ್ಣವ್ರ ಸಹಕಾರ ಕೂಡ ತಮಗೆಲ್ಲ ಕೂಡ ಇದೇ ರೀತಿ ಇರ್ತದೆ. ಅವರ ಪ್ರತಿಯೊಬ್ಬರನ್ನು ಕೂಡ ಪ್ರೋತ್ಸಾಹ ಇರ್ತಕ್ಕಂಥ ಒಂದು ಮನಸ್ಸಿರ್ತಕ್ಕಂಥ ಒಬ್ಬ ವ್ಯಕ್ತಿ, ರಾಜಕಾರಣದಲ್ಲಾಗಿರ್ಬೋದು, ಪತ್ರಿಕೋದ್ಯಮದಲ್ಲಾಗಿರ್ಬೋದು, ಒಂದು ಸಮಾನ ಮನಸ್ಕರ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಂದು ಸರಳ ವ್ಯಕ್ತಿ ಅವರು. ಎಲ್ಲರನ್ನೂ ಕೂಡ ಸಮಾನವಾಗಿ ನಾವೆಷ್ಟು ಬೆಳಿತೀವಿ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಕೂಡ ಬೆಳಿಬೇಕು ಅಂತಕ್ಕಂಥ ಮನ್ಸಿಟ್ಕೊಂಡು ಅನೇಕ ಹೇಳ್ತಾರೆ, ನಮ್ಮ ಸುಕುಮಾರಣ್ಣ ಎಲ್ಲ ಕೂಡ ಹೇಳ್ತಾರೆ, ಅವರೆಲ್ಲ ಕೂಡ ನಮ್ಮನ್ನೆಲ್ಲ ಕೂಡ ಜಮ್ಮನಹಳ್ಳಿ ಕೃಷ್ಣಣ್ಣ ಅವ್ರು ಪ್ರೋತ್ಸಾಹ ಮಾಡಿ ನಮ್ಮನ್ನೆಲ್ಲ ಕೂಡ ಬೆಳೆಸೋ ನಿಟ್ಟಿನಲ್ಲಿ ಬೆಳೆಸಿದ್ದಾರೆ ಅಂತ ಕೂಡ ಹಲವಾರು ಬಾರಿ ಈಗ ಇಷ್ಟುವರೆಗೂ ಕೂಡ ನಾನು ಜಮ್ಮನಹಳ್ಳಿ ಕೃಷ್ಣನ್ಗೆ ಈ ವಿಚಾರ ಹೇಳಿಲ್ಲ, ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತಾ ಇದೆ. ಅವರು ಅದೇ ಅನೇಕ ಬಾರಿ ಹೇಳಿದ್ದಾರೆ. ಅಂತ ಯುವಕರನ್ನೆಲ್ಲ ಕೂಡ ಬೆಳೆಸೋ ನಿಟ್ಟಿನಲ್ಲಿ ಇನ್ನೂ ಅನೇಕರನ್ನ ನಮ್ಮ ಜಮ್ಮನಹಳ್ಳಿ ಕೃಷ್ಣನ್ನ ಬೆಳೆಸಬೇಕು, ಈ ತಾಲೂಕಿನಲ್ಲಿ ಇನ್ನೂ ಒಳ್ಳೆಯ ಹೆಸರನ್ನ ಗಳಿಸಬೇಕು, ರಾಜಕಾರಣದಲ್ಲಿ ಕೂಡ ಇನ್ನೂ ಮುಂದೆ ಬರಬೇಕು ಅಂತ ಕೂಡ ಭಗವಂತನಲ್ಲಿ ಬೇಡ್ಕೊಳ್ತಾ, ಮತ್ತೊಮ್ಮೆ ಅವರು ಇಂಥ ಹುಟ್ಟುಹಬ್ಬಗಳನ್ನು ನೂರಾರು ಮಾಡ್ಕೊಬೇಕು, ಇದೇ ರೀತಿ ಆ ಭಗವಂತ ಅವ್ರಿಗೆ ಆಶೀರ್ವಾದ ಕೊಡಬೇಕು ಅಂತ ಕೂಡ ಈ ಮಾತಲ್ಲಿ ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಏನು ಇವಾಗ ಶುಭ ಸಂಜೆ. ನಮ್ಮ JK Jammanahalli ಕೃಷ್ಣಣ್ಣವರ ಹುಟ್ಟುಹಬ್ಬದನ್ನು ಶುಭಾಶಯ ಕೋರ್ತಾ, ಇದಕ್ಕೆ ಈ ಒಂದು ಹುಟ್ಟುಹಬ್ಬದ ಶುಭಾಶಯ ಕೋರೋಕ್ಕೆ ನಮ್ಮ ಮಂಡಿಕಲ್ ಮಂಜುನಾಥ್, PLD bank ಉಪಾಧ್ಯಕ್ಷರಾದ ಮಂಜು ಅವರು ಮತ್ತು ಅದೇ ರೀತಿ ನಮ್ಮ ಪತ್ರಕರ್ತರ ಸಂಘದ ಎಲ್ಲರೂ ಮಿತ್ರರು ಎಲ್ಲರೂ ಒಂದು ಇವತ್ತನ್ನು ನಮ್ಮ ಜಮ್ಮನಹಳ್ಳಿ ಕೃಷ್ಣನವ್ರಿಗೆ ಶುಭ ಹಾರೈಸಿದ್ದಾರೆ. ಏನಂದರೆ ಜಮ್ಮನಹಳ್ಳಿ ಕೃಷ್ಣನ ಅಂದರೆ ಒಂದು ನಮಗೊಂದು ತಿಳಿದಂಗೆ ಒಳ್ಳೆಯ ಒಂದು ಒಳ್ಳೆತನ ಯಾವ ಥರ ಇರ್ತಾರೋ ಅಲ್ಲಿ ಅವರು ಈ ಥರ ನಡೀತಾ ಇದೆ ಅಂತ ಹೇಳ್ತಾರೆ. ಒಳ್ಳೆ ಒಳ್ಳೆ ಕೆಲಸಗಳಿಗೆಲ್ಲ ಇವತ್ತು ನನ್ಗೆ ಕೂಡ ಹೇಳ್ತಾರೆ, ನಾನು ನೀವು ಒಳ್ಳೆ ಸೇವೆ ಮಾಡ್ತಾಯಿದ್ರಿ, ಒಳ್ಳೆ ಮಾಡ್ತಾಯಿದ್ರಿ, ಅದು ಅವರು ಪ್ರೋತ್ಸಾಹ ಕೊಟ್ಮೇಲೆ ಇನ್ನೂ ಮಾಡಬೇಕು ಅನ್ಸುತ್ತೆ ನಮಗೆ. ಆ ಥರ ಇರಬೇಕು. ಅವಾಗ ನೀನು ಮಾಡ್ತಾ ಇರೋದು ಒಳ್ಳೇದನ ಅಂತ ಹೇಳ್ಬೇಕು. ಅದೇ ಥರ ನಮ್ಮ ತಾಲೂಕಲ್ಲಿ ಯಾವ್ದು ಒಳ್ಳೆ ನಡೀತಾ ಇದೆಯೋ, ಯಾವ್ದು ಕೆಟ್ಟ ನಡೀತಾ ಇದೆಯೋ ನಾಲ್ಕು ಜನ ತೋರಿಸೋದು ನೀವು ಪತ್ರಕರ್ತರು.
ಪತ್ರಕರ್ತರಿಂದನೇ ನಮ್ಮ ಟೋಟಲ್ ತಾಲೂಕಿನ ಜನತೆಗೆ, ರೈತರಿಗೆ, ಎಲ್ರಿಗೂ ಗೊತ್ತಾಗೋದು ನಿಮ್ಮಿಂದ. ನೀವು ಏನ್ ತೋರಿಸ್ತೀರೋ, ಇವತ್ತೊಂದು ತಾಲೂಕು ಆಫೀಸಲ್ಲಿ ಒಂದು ಯಾವುದೋ ಒಂದು ಸ್ಕೀಮ್ ಬಂದಿದೆ ಅಂದ್ರೆ ರೈತರಿಗೆ ಗೊತ್ತಾಗ್ಬೇಕು ಅಂದ್ರೆ ನಿಮ್ಮಿಂದ ಬರೋದು. ಆ ಥರ ನೀವೆಲ್ಲ ತಿಳಿಸೋದಕ್ಕೆ ನಿಮ್ಮ ಒಂದು ಸಂಘದ ಅಧ್ಯಕ್ಷರಾಗಿ ನಮ್ಮ ಜಮ್ನಲ್ ಕೃಷ್ಣ ಅವರು ನಮ್ಗೆ ಬಹಳ ಸಂತೋಷ. ಯಾಕಂದ್ರೆ ಜಮ್ನಲ್ ಕೃಷ್ಣನವರು ಒಂದು ರಾಜಕೀಯ ಆಗಲಿ, ಒಂದು ಪತ್ರಕರ್ತರಲ್ಲಾಗಲಿ, ಎಲ್ಲ ಕಡೆನೂ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಒಂದು ಬಡ ಜನರಿಗೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ರೈತರ ಬಗ್ಗೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಈ ತರ ನಾಲ್ಕು ಜನನು ಒಂದು ಅವರು ಅಧ್ಯಕ್ಷ ಆಗ್ಬೇಕಂದ್ರೆ ಸುಮ್ಮನೆ ಆಗಲ್ಲ. ಒಂದು ಅಧ್ಯಕ್ಷ ಆಗ್ಬೇಕಂದ್ರೆ ಎಲ್ಲ ಒಳ್ಳೆತನದಿಂದ ಅವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅಧ್ಯಕ್ಷ ಸ್ಥಾನ ಕೊಡ್ಬೇಕಂದ್ರೆ ಒಳ್ಳೆತನದಿಂದ ಕೊಡ್ತಾರೆ. ಇವತ್ತು ಆ ಅಧ್ಯಕ್ಷ ಸ್ಥಾನ ನಿಲ್ಸ್ಕೊಂಡಿದ್ದಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಒಳ್ಳೆ ಒಂದು ಜನರಿಗೆ ಒಂದು ಸೇವೆ ಮಾಡ್ತದೆ. ಅದಕ್ಕೋಸ್ಕರ ಇವತ್ತು ನಮ್ಮ ಜಮ್ನಲ್ ಕೃಷ್ಣನ್ ಅವ್ರಿಗೆ ಒಂದು ಹುಟ್ಟುಹಬ್ಬದ ಸರಳವಾಗಿ ಸರಳವಾಗಿ ಎಲ್ಲರೂ ಬಂದು ಒಂದು ಶುಭ ಹಾರೈಸಿದ್ದಾರೆ. ಅದೇ ರೀತಿ ಇದು ಒಂದು ಎಲ್ಲ ತಾಲೂಕಿನಿಂದ ಒಂದು ಕೃಷ್ಣಣ್ಣನವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ನಾವೆಲ್ಲರೂ ಪತ್ರಕರ್ತರ ಸಂಘದ ಎಲ್ಲರೂ ಬಂದು, ನಾವು ಸಹ ಬಂದು ಇವ್ರಿಗೆ ಅವ್ರಿಗೊಂದು ದೇವರ ಆಶೀರ್ವಾದ, ಆ ಕುಡುಮಲೆ ವಿನಾಯಕ ಮತ್ತು ಮುಳಬಾಗಿಲು ಆಂಜನೇಯ ಸ್ವಾಮಿ ಆಶೀರ್ವಾದ ಇರಬೇಕು. ಅವರು ಇನ್ನೂ ಐಶ್ವರ್ಯ ಎಲ್ಲ, ಅವ್ರ ಕುಟುಂಬ ಎಲ್ಲರೂ ಚೆನ್ನಾಗಿರ್ಬೇಕು. ಇದೇ ರೀತಿ ನೂರಾರು ಒಂದು ಶುಭ ಹಾರೈಸ್ಬೇಕಂತೇಳಿ ನಾವು ಎಲ್ಲರೂ ಬಂದು ಇವತ್ತು ಅವ್ರಿಗೆ ಒಂದು ಶುಭ ಹಾರೈಸ್ತೀವಿ.